ಇದು ಸರ್ಕಾರಿ ಯಪ್ಪ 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 ಸರ್ಕ ನಾವು ಕುಡಿಯಂಗಾಗಲ್ಲ, ಹಿಂಗೆ ಮಾಡ್ಬಿಟ್ರು ಹೊಲ್ಸಲ್ಸ ಕುಡ್ಲ ತಿಕ್ ತಿಕ್ ಚೈ ಚಮ್ತ ತಿಕ್. ಇವು ಕುಡ್ದು ಕುಡ್ದು ಹಾಕ್ತಾರ ಏನೋ ಅದ್ರಕ್ಕ.
ತೂ.
ಯಪ್ಪ, ನಂಗೆ ಯಾವ ಬೇಡ ಬೇಡ ತಗೊಂಡ್ಬಿಡತ್ತ.
ನಾನ್ ಕೊಡು, ನಾನು.
ಅದು ಹೊಲ್ಸ್ ಹೊಲ್ಸ್ ಮಾಡ್ಕೊಂತ ನಾವು ಕುಡಿಬೇಕಂದ್ರೆ ಹೆಂಗ್ ಮಾಡ್ತಾವ ಗಪ್ಪು ಕುಡ್ದು. ಸರ್ಕನ್ನ ನಂಗೆ ಒಂದು ಹೊಸದಾರ ಕೊಡು.
ನನಗೂ ಬೇಕೀಗ ಕೊಡು.
ಹಂಗ ಅರ್ಧ ಹಿಂಗ ಕೊಟ್ಬಿಡಕ್ಕೆ, ಹಿಂಗ ಕುಡ್ದ್ಬಿಡ್ತ ನಾನು ಹಿಂಗೆ ಬಾಯ್ಚಿ.
ಹೋಗ ಅಲ್ಲೇ ಆಕ ಆಚೆ ಗಿಡ ಮ್ಯಾಗ ಯಾರ್ರ.
ಅಕ್ಷಯೋಗೊಂದು ನನ್ಗೊಂದು ಅರ್ಧ ಕೊಟ್ಬಿಡ್ರಿ.
ಅಲ್ಲಿ ಮ್ಯಾಗಿ ಮ್ಯಾಗ ಯಾರ ಹೋರಿ.
ಅಕ್ಷಯೋಗೊಂದು ನನ್ಗೊಂದು.
ಕಾಯಾರ ಕ್ಯಾರಿ ಬರ್ತಾರ.
ಅದ್ರ ಕೊಬ್ಬರಿ ಕೊಡ್ರಿ ನಮಗೆ, ಕೊಬ್ಬರಿ ಕೊಡ್ರಿ ಎಳಿದು. ಹಾ.
ಕಡ್ದು ಬಿಡ ಮಾಯವ.
ಏ, ಕಡದ್ರು ನಡ್ಬರ್ಕ ಚಿಗುರು ಇರ್ತಾವ, ತಿನ್ಬೇಕಂತ ಭಾಳ ಒಳ್ಳೇದು.
ಕಡ್ದು. ಅದ ಕಡ್ದು ಇದು ಮಾಡಮ್
ಎಲ್ಲಿರ್ ಚಿಗುರು?
ಅದು ಊಟ ತಿರ್ತಲ್ಲ, ತಿನ್ಬೇಕಂತ ಭಾಳ ಒಳ್ಳೇದು.
ಬರ್ರಿ, ಚೀಯಕ್ ಮಾತ್ ಬಿಡಮ್ ಬರ್ರಿ. ಅದು ನೋಡಮ್ ಬರ್ತಾವ, ಸ್ಟ್ರೇಟ್ ಹೋಗುತ್ತೇನ.
ಎಲ್ಲಾರು ಎಷ್ಟ್ ಚಂದ ಚಂದ ಇರ್ತಾವ.
ಅಕ್ಕ ಅದ್ ನೋಡ.
ಒಂಟಲ್ಲ ಮನ್ಯಾಗ ಹೊತ್ಕೊಂಡು.
ಯಾವ ಕಡ್ದು ಅಕ್ಕ ಚೀಯಕ್ ಬಿಡ್ರ ಮತ್ತೆ.
ಅಲ್ಲಿ ಯಾರ ಮಕ್ಕಂದ್ರಲ್ಲ ಅಂಪವ್ ಏನು?
ಅವ್ರವ್ವ.
ರವ್ವನ ತಂದ್ ನೋಡ, ಚಮಚ ತಗೊಂಡ್ ಇಲ್ಲಿ ನೋಡವ. ಎಂತ ನಮಗೊಂದ್ ಕೊಡ್ಲ ಅರ್ಧ, ಇಬ್ರು ತಿಂತೀವಿ.
ನಮಗೂ ಬೇಕು, ನಮಗೂ ಬೇಕು, ನಮಗೂ ಬೇಕು.
ಇಬ್ರು ನಾವ್ ಇಬ್ರು ತಿಂತೀವಿ, ನೀ ಇಬ್ರು ತಿನ್ರಿ.
ಹಾ, ತಾ, ನಿಮ್ಮ ಚಮಚ.
ಚಮಚ ಕೊಡ್ ನಮ್ಗ. ಅಲ್ಲಿ ಚಮಚ ಐತ್ ನೋಡ, ಅದನ್ನ ತಲಿಸ್ಕ ನೀನು.
ನಂಗ್ ನಂಗ್
ಇವು ಏನ್ ಬಾಯಿ ಹೊಲ್ಸದನೆ?
ಮುದ್ದ ತಾಲ.
ಬರೀ ಬಾಯಿ ಇಟ್ಕೊಂಡ್ಬಿಡ್ತಾನ ಓಟ ತಗಂದ್.
ಕೊಡ್ಲಿ.
ಆ ಚಮಚ ತೊಳೆದ್ ಕೊಡ್ ನನಗೆ. ಹುಡುಗಿ ನಿಮ್ ಗದ್ಲಕ್ಕ.
ನೀನು ಅದ್ರ ಕುಂತಿದ್ದೆ.
ಚಮಚ ತೊಳೆದ್ ಕೊಟ್ಬಿಡು. ನಾ ತಂದಿನ ಚಮಚ ನಾನು ಕೊಟ್ಬಿಡು ನೀ ತೊಳೆದು. ಸುಳ್ಳ ನನ್ ಕೂಡ ಜಗಳ ಆಡಕ್ ಹೋಗ್ಬೇಡ. ಕೊಟ್ಬಿಡು ನನ್ನ ಚಮಚ.
ಅದು ಕಾಯಿ.
ಕೊಟ್ಬಿಡು ನನಗಷ್ಟ. ಕೊಡ್ತೇನಿಲ್ಲ. ಯಪ್ಪೋ, ಏನ್ ಹೊಲ್ಸದ? ಏ ಯಪ್ಪ, ಓಟ್ ತಗೊಂಡ್ ಬ್ಯಾಗ್ ಇಟ್ಕೊಂಡು ಗಬ್ ಗಬ್ ಮಾಡ್ಕೊಂತತ್ತೆ.
ಯಾರೇ ನೀನು?
ನಿನ್ನ ಮಾಡ್ಕೊಂಡೆ.
ಹೂವೇ.
ನೀನೇ ಬರ್ತಿ, ಯೂಟ್ಯೂಬ್ದಾಗ ಬರ್ತೀನಿ ನಾನು.
ಯಾರೇ ನೀನು ಈ ಚೆಲುವಿನ ಚಿತ್ತಾರ?
ಯಾ ಕೊಡ, ತೊಳೆದ್ ಕೊಡಪ್ಪ ಯಪ್ಪ.
ನೋಡ್ರಿ ಯಾವ ಮುತ್ತ ಬ್ಯಾಡಪ್ಪ ಸ್ವಾಮಿ, ಬ್ಯಾಡ.
ನಾನು ಹೊಲಸ್ ಹೊಲಸ್ ಮಾಡ್ಕೊಂಡತ್ತಾಗ. ಈ ಓಟ್ ತಗೊಂಡ್ ಹೆಂಗ್ ಹೊಲಸ್ ಮಾಡ್ತೈತಿ? ಬೆಂಗ್ಳೂರಾಗ ಇದ್ರೂ ಅಲ್ಲೋಡ್, ಬೆಂಗ್ಳೂರಾಗ ಇದ್ದ ಹೆಂಗದನ್ನ, ಎಷ್ಟು ಸೂಕ್ಷ್ಮದ ನೀ ಅದಿ ಕಾಣ.
ನೋಡ ಅವ್ನ್ ಬಟ್ಟೆ ನೋಡ ಅವ್ನ ಎಷ್ಟು ನೀಟ್.
ನೋಡಿ ಹೆಂಗ್ ಮಾಡ್ತಾನೆ ಹೆಸ್ರು.
ನೀವು ಓದಿರಪ್ಪ ಈ ಹೊಲಸು ದೇವ್ರೆ.
ಏ, ಬ್ಯಾಡ್ತವ್ರು ಅಣ್ಣತಮ್ಮ.
ಮುತ್ತ ನೀಟಾಗಿ ಕೊಯ್ದು ಕೊಡಪ್ಪ ನಮಗೆ.
ಹಾ.
ನಿನ್ನ ಹೆಂಡ್ತಿ ಪುಣ್ಯ ಬರ್ತೈತಿ.
ನೀರು ಬಡ್ದು ಅದ್ರಾಗ.
ಚಂದ ಇರ್ತೈತಿ ಇದು ಎಳಿ. Wow, creamy creamy. ಓಟ್ ಓಟ್ ತಿಂದು.
ಏ, ಕೊಡ್ಬೆ ನನ್ಗ.
ಯಾವಾಗೆ?
ಒಕ್ಕಡೆ ದೇಶ ಕೊಡಗಲ್ಲ ಅವ್ವ.
ಚಂದ ಐತಿ.
ಸಾಕ್, ಟೇಸ್ಟ್ ಮಾಡಿದ್ರೆ ಆತನು. ನೋ, ಸರಿ ಹೋಗ.
ಕಡಿ ಗಿಡ ಇರ್ಲಿ, ಕಡಿ ಗಿಡ ಕಡ್ದು.
ಹೊರ್ರಿ ನೀನು.
ನೀ ಗಿಡ ಏರ್ತನಂತೆ ಹಂಗ ಏರ್ ಇಳಿದೆಯಲ್ಲಪ್ಪ.
ಅವ ಅಲ್ಲಿ ಅಡ್ಡದವ.
ಅದ್ ಬಿಟ್ಟು ಬಿಡ್ತಾರ.
ಎದಕ್ ತಿನ್ಬೇಕ ನನ್ ಕೂಡ?
ಕಮ್ಮಗ್ ತಿಂತ.
ನನಗೆ ಒಂದೇ ಚಮಚ ಕೊಟ್ಟಂಗ ಮಾಡಿ ಓಟ್ ನೆಕ್ಕಿ ಬಿಟ್ಲು.
ನೀ ಟೇಸ್ಟ್ ಮಾಡಿದ್ವಿ ಅದಕ್ಕ ಕೊಡಿಲಿ. ವಿಡಿಯೋ ಎಷ್ಟು ವಿಡಿಯೋ ಮಾಡಿದ್ ನೋಡು.
ಆಯ್ತದ ಏನು?
ವಿಡಿಯೋ ಮಾಡ್ಕ ಪಟ್ನ.
ಸರ್ಪ್ರೈಸ್ ಕೊಟ್ಟು.
ವಾವ್, ಮಧುಗ್ ಜಗ್ಗಿಷ್ಟ ಆಗತ್ತ. ಮಧು ಇವಾಗ ಎದ್ಲಂದ್ರ ಏನಿಲ್ಲ, ಬುಡುಗಲ್ಲ ಇದನ್ನ ಹಿಡ್ಕೊಂಡ್ ಕುಂತ ಬಿಡ್ತಾಳ. ಕೊಬ್ಬರಿ ಹರ್ಚೋದು, ಅಡಿಗೆ ಮಾಡೋದು, ಬಕೀಟು ಸಾಮಾನು.
ಅಯ್ಯೋ, ಅಡಿಗೆ ಮಾಡೋದು ರೇಟ್
ಎಷ್ಟ್ಲೆ? ಎಷ್ಟು?
100 ರೂಪಾಯಿ.
ಹ್ಞೂ, ಇನ್ನು ಪ್ಲಾಸ್ಟಿಕ್ ಕೂಡ ಎಲ್ಲ.
ಅವು ಪ್ಲೇಟ್, ಅವು ಪ್ಲಾಟ್ ಬರೀ ಅದ್ರಾಗ ಏನ್ ಕಮ್ಮಿ ಇದ್ವು. ಒಂದು ಕುಕ್ಕರ್ ಬಾಕ್ಸ್, ಒಂದ್ ಲಟ್ಸದ, ಒಂದ್ ಲಟ್ಸ, ಒಂದ್ ಗ್ಯಾಸ್
ಅಂದ್ರೆ ಇವು ಏನಾಗಲ್ಲ ಸ್ಟೀಲಿಗೆ, ನಾವು ಪ್ಲಾಸ್ಟಿಕ್ ಹೊರ ಮುರ್ಕೊಂಡ್ ಹೋಗ್ಬಿಡ್ತಾವ ಗುಜರಿಗೆ ಹಾಕಂಗ.
ಅವ್ರು ಲಗ್ನ ತಂದಿದ್ದ ತಿಳ್ತಿದ್ ನೋಡ.
ಅದ್ರದ್ದು ಅದು ಕಮ್ಮಿ ಇದ್ದು ಸಾಮಾನ್ ಅದ್ರಾಗ.
ಎಲ್ಲ ಹತ್ಕೊಂಡು ದೊಡ್ಡದನ್ನ ಇರ್ತ ನೋಡ, ಅದನ್ನ ಹಿಡ್ಕೊಂಡ್ ನಿಂತು ಬಿಡ್ತಾಳ ರೊಟ್ಟಿ ಮಾಡಾಕ.
ಅಲ್ಲ, ಅದಂತ್ರ ಸ್ವಲ್ಪ ಸಾಮಾನ್ ಜಗ್ಗಿ ಇದ್ದಿಲ್ಲ ಅದ್ರಾಗ.
ಏನಿದೆ? ಒಂದು ಗ್ಲಾಸ್ ಐತೆ, ಒಂದು ಕುಕ್ಕರ್ ಐತೆ, ಒಂದು ಬಕೆಟ್
ಇವು ಜಗ್ಗಿಷ್ಟ ಅದ. ಆಕಿಗೆ ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನನ್ಗಂತೂ ಜಗ್ಗಿಷ್ಟ
ಕಡೆಯ
ಐತಿ,
ಆಗ್ತಿದೆ.
ನಾನಗ ನೋಡ್ಕೇಸಿ ನಿಂತ್ಕೊಂಡ್ಬಿಟ್ಟಿವಿ ಇದನ್ನ.
ನಾ ಇದು ಕಂಡೇ ಇಲ್ಲ ನನ್ಗೆ. ಇವು ಸಾಮಾನು ನೋಡು, ಚಮಚ ನಮ್ಮ ಉಣ್ಣಂಗಿದ್ದಾಗ ಅದ. ಮಧು ಇದ್ರಾಗ ಉಣ್ತಾಳೆ ಇನ್ ಮುಂದ. ಇದ ಬಕೆಟ್ನ್ಯಾಗ ನೀರ್ ತರೋದು, ಇದ್ರಾಗ ಕೊಬ್ಬರಿ ಹರ್ಸೋದು.
ಸ್ನಾನ ಮಾಡಿಸ್ಬಿಡೋದ್ರಾಗ
ಒಂದು ಗಂಗ ಇದೇನು?
ಇನ್ನ ನೀರ್ ಕುಡಿಯಕ್ ಆಗತ್ತೆ ಇದ್ರೊಳಗ.
ಗ್ಯಾಸ್ ಅದು ಒಂದ ಒಲಿದು.
ಇದು ಒಂದವಲ್ಲಿ ಗ್ಯಾಸ್ ಏನ? ಗ್ಯಾಸಿನ ಮ್ಯಾಗ ಅಡಿಗೆ ಮಾಡೋದನ?
ಅವ್ವ.
ಒಂದು ಗ್ಲಾಸ್ ಬಂದೈತಿ.
ಉಣ್ಣ ತಾಟಿದು ರಿಯಲ್ ಇವು ಎಲ್ಲ ಸಾಮಾನು.
ರಿಯಲ್ ಮತ್ತೆ.
ಆಟ ಆಡಕ್ಕಿಂತ ರಿಯಲ್ ಆಗಿ ಯೂಸ್ ಮಾಡ್ಬೋದು ಇವ್ನ. ನಾನ್ ನೋಡಿದ್ನಿ ತಗೋಬೇಕಂತ. ಎಷ್ಟು? 10 ರೂಪಾಯಿನ?
ಒಂದ್ ಅಶ್ನಿಗೆ ಒಂದ್ ಆ ಹುಡುಗಿ ಅಲ್ಲಿ ಬೆಂಗಳೂರಾಗಿರಾಗ ಒಂದ್ ಹುಡುಗಿ.
ಏನಿದು?
ಅಲ್ಲ, ಇಂಥವು ತಗೋಬೇಕಂತ ಮಾಡಿದ್ನಿ. ಇವು ಎಲ್ಲಿಟ್ರ ಹೇಳು?
ಬಟನ್ ಅವು ಇಲ್ಲಿ ಮುಂದ ಚಿಕ್ಕ ಹುಡ್ರಿಗೆ ಇಡ್ತಾರಲ್ಲ, ದೊಡ್ಡವ್ರಿಗೆ ಇಟ್ಕೊಂತಾರಲ್ಲ ಬೆಂಗಳೂರ್ ಕಡೆ.
ಇಂಥ ಡಿಜರ್ ಹಾಕಿ ಅದ. ಮತ್ತೆ ನಮ್ಮ ಅದು ಕೂದ್ಲಿಲ್ಲ ಅಂತ ತಗೊಂಡ್ಬಿಟ್ನಿ, ತಗಲಿಲ್ಲ ನಾನು.
ಅದಕ್ಕ ಅಶ್ನಿಗೆ ಇದ್ ಬೇಕಂದ್ಲ. ಅಲ್ಲಿ ಒಂದ್ ಇನ್ನೊಂದ್ ಹುಡುಗಿ ಗುಂಡಿ ಅಂತ
ಇಂಥದ್ ಬೇಕಂದ್ಲನ?
ಇಂತಲ್ಲಿ ಡಿಸೈನ್ ಜಿರಿಯನ್ ಹಾಕ್ಯಂದ್ ಅವಾಗ ಇಟ್ಕೊಂಡ್ ನಡೀತೆ.
ಇಟ್ಕೊಂಡಕ್ಕಿಲ್ಲ ಬಿಡ್ಲಿಕ್ಕಿಲ್ಲ, ಹಂಗ ಇಟ್ಕೊಳತ್ತಲ್ಲೇ.
ಸುಮ್ಮನೆ ಪ್ಯಾಷನ್ಗೆ ಅವು.
ಅದೇ ಇಟ್ಕಂತೈತಿ ಬಿಡಲೇ, ಇಟ್ಕೊಂಡಿಲ್ಲ ಅದು.
ಆ ಇನ್ನೊಂದು ನಾ ಇನ್ನೊಂದು ಅದು ಗುಂಡಿ, ಆ ಗುಂಡಿ ತಗೊಂಡ್ ನಾನು.
10 ರೂಪಾಯಿ ಏನವು?
ತಂದೇನ ಉಂಗ್ರ?
20 ರೂಪಾಯಿ.
20 ರೂಪಾಯಿ.
ಆಕಿಗೆ ಅಂದೆಲ್ಲ ಅಲ್ಲಿ.
ಯಾಕೆ?
ಈ ಥರದ್ ಚಂದ ಐತಿ, ಇದು ಚಂದ ಐತಿ.
ನೀನು
ಆಕಿ ರೌಂಡ್ ಅಂತ ಬೇಕವ ನನಗಂದ್ಲು, ರೌಂಡ್ ಅಂತ.
ರೌಂಡ್ ಅಂತ ಅಷ್ಟು ಚಂದ ಇಲ್ಲ ಅದು. ಇದೇ ಚಂದ ಐತಿ.
ಆಕೆ ಅದ ಬೇಕಂದ್ಲು.
ನಂಗೆ ಅದೇ,
ನನ್ಗಿದೆ ಇಷ್ಟ ಆತು.
ರೌಂಡ್ ಅಂತ ಬೇಕಂತ.
ನನ್ಗೆ ಇದು ಇಷ್ಟ ಅಕ್ಕ, ಯಾವ ತಗೊಂಡ್ ಇದು
ನಂಗೆ ರೌಂಡ್ ಅಂತ ತೊಗೊಂಬಂದಿಲ್ಲ.
ಈಗ ಒಳ್ಳೆ ಇದು ಚಂದ ಐತಿ.
ಇದು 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 ಚಲೋ ಐತಿ ಇದು.
ಎಲ್ಲ ರಿಬ್ಬನ್ ಹಾಕ್ಬಿಡ್ತಾನೆ.
ಆಕೆ ತಗೊಂಡ.
ನಾವು ನೋಡಿ ಒಳ್ಳೆ ಇಟ್ಟು ಬಂದೀನಿ ತಮ್ಮ.
ಅಲ್ಲ, ಇವ ಗಂಗಾಚರಿಗೆ ನಾಳೆ ಮದುವೆ ಮಾಡಿದ್ರೆ ಏನೋ ಕೊಟ್ಟು ಬಿಡೋದು.
ಈಗ
ಈಗ ಮದ್ವೆಗೆ ಅಂತಂತಿರೋದು ಇವನ್ನ. ಈಗ ಮದುವೆ ಯಾರು ಎದ್ಲಂದ್ರ ಸಣ್ಣ ಖುಷಿ ಪಡೋದಿಲ್ಲ.
ಎಲ್ಲಾರ್ಗ ಎಲ್ಲಾರು ತೋ ಹಿಂಗ್ ಹಿಡ್ಕಂಡ್ ಎಷ್ಟ್ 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 ಯಾರ್ಗ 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 ಯಾರ್ಗೆ ನೀನ್ ಐತ್ ಯಾರ್ ನಾಗಪ್ಪ ಸಣ್ಣ ಹುಡುಗಿ ಯಾಡಕ ನನಗಲ್ಲಪ್ಪ ನನ್ನ ತಂಗಿಗೆ ಅಂಜನೆ ಇದು ಹಿಂಗಂತಲ್ಲ.
ತಾಟ್ ಇದ್ರಾಗ ಉಣಸು ದಿನ.
ಗಂಗಾಚರಿ ಏನ್ ಕೊಡ್ಬೇಡ್ರಿ, ಹಂಗ ತಗೊಂಡ್ ಹೋಗ್ರಿ. ನಾನು
ಇದು ಬಕೆಟ್ ನೀರ, ಇದು ಏನು ತಿಕ್ಕಾಕ.
ಈ ಕೊಬ್ಬರಿ ತಿಕ್ಕ ಸೇಮ್ ಸೇಮ್ ದೊಡ್ಡರ ಸಾಮಾನ್ ಇದ್ದಂಗ ಅದಾವು.
ಚುಚ್ಕೊಂಡ್ ನೋಡಿ ನಾವು ತಗೊಂಡ್ಬಿಟ್ನಾಗ
ಇನ್ ಮುಂದೆ ಇದ್ರಾಗ ಉಣಸು, ಇದ್ರಾಗ ಉಣಸು ಜೊತೆ, ಇದ್ರಾಗ ಉಣಸು, ಇದ್ರಾಗ ಉಣಸು.
ಚುಚ್ಚುಗ ಚುಚ್ಚುಗ ಅಲ್ಲ ಚಮಚ, ಅನ್ನಕ್ ಚೋಟು.
ಪಲ್ಯ ಚಮಚ, ಒಂದ್ ತಿನ್ನ ಊಟ ಮಾಡೋ ಚಮಚ.
ಓ ಜೊತೆ ಜೊತೆ, ಇದ್ರಾಗ ಉಣಸು, ಇದ್ರಾಗ ಉಣಸು, ಇದ್ರಾಗ ಉಣಸು.
ಮತ್ತೆ ಅದ ಮತ್ತೆ ಅದ್ರಾಗ ಉಣ ರಿಯಲ್ ಆಗಿ ಆಟ, ರಿಯಲ್ ಆಗಿ.
ಈಗ ಚಾ ಚಾ ಇದ್ರಾಗ ಕುಡ್ಸು, ಚಾ ಇದ್ರಾಗ ಕುಡ್ಸು, ಚಾ ಇದ್ರಾಗ ಕುಡ್ಸು.
ಕಡಾಯ್ದಾಗ ಪಲ್ಯ ಮಾಡ.
ರಿಯಲ್ ಆಗಿ ಅದಾವ ಸಾಮಾನು.
ಪಲ್ಯ ಮಾಡಕ್
ಪುಟ್ಟೆ ನೋಡ್, ಪುಟ್ಟೆ ತಮ್ಮ.
ಅವಾಗ ಏನ್ ನೀನು ಕೇಬರ್ ತಗ, ನೀನು ಕೇಬರ್ ಕೊಡು.
ಕೇಳದೆ ಬೇಡ, ಅದು ನೋಡಿಲ್ಲ ಅಂದ್ರೆ ಹಂಗ ಮಾಡ್ತಾಳೆ ಗ್ಯಾರಂಟಿ.
ಇಲ್ಲ, ಈ ತರ ಸೆಟ್ ತಗೊಂಡಿದ್ರ ಈ ತರ ಅನ್ನ ಕರೆ ಅಂದ್ರ ಅನ್ನ ಚೌಟು, ಇದು ಕುಕ್ಕರ್.
ಹಿಂಗ್ ಬರ್ತಾವ.
ಅಯ್ಯೋ, ಸಾಮಾನು ಹಿಡಿದು ಬಂದಿತ್ತು ಜೊತೆ.
ಕುಕ್ಕರ್, ಮಿಕ್ಸರ್, ಸಾಮಾನ್ ಹಿಡದ ಐತಿ ನೋಡು, ಸಾಮಾನ್ ಇಡೋದ ಐತಿ.
ಸಣ್ಣ ಹುಡ್ಗ್ರದು ಹೌದು.
ಅದನ್ನ ತಗಲಿಲ್ಲ ನಾವು, ಅದ್ರ ಕಮ್ಮಿ ಐತಿ.
ಎಷ್ಟದ?
ಅದು 100 ರೂಪಾಯಿನ.
ಹಾ,
ಅಂದ್ರ ಇದ್ರಾಗ ಒಂದ್ ಮಿಸ್ ಆಗಿರ್ಬೋದು, ಅದು ಸಾಮಾನ್ ಹಾಕೋದಿತ್ತು.
ಅಲ್ಲ, ಸಾಮಾನ್ ಇಡೋದ ದೊಡ್ಡದ ಸಣ್ಣದ?
ಏಟು ಅದ್ರ ಆಟ್ರಾಗ ಆಟ ಸಾಮಾನ್ದಾಗ.
ಇಟ ಇಟ ಇತ್ತು.
ಇಟ್ಟಿಟ್ಟ ಬರ್ತಾವ ನಾನು ಆಟ ಸಾಮಾನು ಅದಕ್ಕ.
ಹ್ಞೂ, ಮತ್ತೆ ಇವ್ ಹೆಂಗ್ ಇಟ್ಟಿಟ್ಟದಾವ ಹಿಂಗ ಬರ್ತಾವ.
ಇದ್ರೊಳಗ ಇಲ್ಲದ ನೋಡಿ, ಏನ್ ಬೇಕಿದ್ರೆ ದ್ವಾಸೆ ಹಂಚಿತ್ತು ಒಂದ್ ಅದ್ರಾಗ.
ಒಳ್ಳೆ ಮುಳ್ಳೆ ಜಾತ್ರೆಗೆ ಹೋಗಂಗ ಆತ್ ನೋಡ್ ನನಗೆ. ಇವ್ ನೀ ತರ ಅಂದ್ರೆ ನಂಗೆ ಗೊತ್ತಿರ್ಬೇಕು.
ಮಿಕ್ಸರ್ ಇವು ಅದ ಹುಡುಗ.
ಸಾಯಂಕಾಲ ಇತ್ತ
ಈಗ ಇವ್ ಇನ್ನೊಂದ್ ಸಟ್ನ್ಯಾಗ ಇದೊಂದು ಕಡಾಯ, ಇದು ಹಸಿ ಹಂಚು, ಇದು ಚಾ ಮಾಡೋ ಬೊಗಣಿ, ಇದು ಪಾತ್ರೆ ಇಡೋದು, ಒಂದ್ ಕುಕ್ಕರ್, ಒಂದ್ ಗ್ಯಾಸ್ ಬಂದಿರೋದು ಅದ್ರಾಗ, ಮಿಕ್ಸಿ ತರ.
ಬಂದ ಈ ವಿಚಾರ ಹೋಗ್ ಹೋಗ ದುಡ್ಡು ಒಳ್ಳೆಪ್ಪ ಹೋಗವನ್ನೇ ಬರ್ತಿಂದಿಲ್ಲ ಬಾ ಬಾ. ಅಲ್ಲ.
ಇವು ಒಂದ್ ಮನೆ ಕುಟುಂಬದ ಇಷ್ಟು ಸಾಮಾನು ಅಂತೇಳಿ ಇಲ್ಲಿ ಮಾಡ್ಯಾರ.
ಸಟ್ನ್ಯಾಗ ಹಾಕ್ಯಾರ. ಒಂದ್ ಇದ್ರಾಗಿದ್ದ ಸಾಮಾನ್ ಅದ್ರಾಗಿರಲ್ಲ, ಅದ್ರಾಗಿದ್ದು ಇದ್ರಾಗಿಲ್ಲ, ಆತರ.
ನೋಡಿ, ಕುಕ್ಕಿಂಗ್ ಹೆಂಗದ.
ನೋ ನೋ ನೋ. ತಗಲಿ, ನೆನಪು ಮಾಡಿ ಇಟ್ಕೋ ಅಂಜಿ ಊರಿಗೆ ತಗೊಂಡ್ ಹೋಗ್ಬಿಡು. ಇಟ್ಕೊಂಡು ಇದು ಅಕ್ಕನಲ್ಲ.
ಬ್ಯಾಡ, ರಿಯಲ್ ಐತಿ ಇದು.
ಅಡ್ಗೆ ಬಿದ್ದೆ ಹಂಗಾರೆ ಮದ ಒಬ್ಬಕ್ಕೆ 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 ಆಡ್ತಾವ.
ಹ್ಮ್, ನಾನು ಉಂಡಿಲ್ಲ, ಹಾಕಿ ಕಳ್ಸು.
ಅಡಿಗೆ ಮಾಡಂದ್ರ ಅಡಿಗೆ ಮಾಡ್ತಾಳ ನೋಡು.
ಆಕಿ ಅನ್ನ
ಹ್ಮ್ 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 ಮಾಡ್ತಾಳೆ ಈಗ. ಎದ್ಲಂದ್ರ ಇದು ನಕ್ಕೆಂದ ಹೋಗ್ಬಿಡ್ತಾಳೆ ಹೆಗ್ಲಿಗೆ.
ಬ್ಯಾಗ್ ಸಾಮಾನ್ ಬ್ಯಾಗ್ ಹಾಕಿದ ನಾ ಬ್ಯಾರೆ ಅಂದ್ರೆ ನೀನು ಕೊಡು.
ಜಾತ್ರೆಗೆ ಹೋಗಿ ಬಂದ್ರಿ ಇವ್ರು.
ಬೇರೆ ಅದನ್ನ ಕೊಟ್ಟು ಬಿಡು.
ಏನ್ ಆಟ ಸಾಮಾನ್ ತಂದಾರ ತೋರ್ಸಕಚ್ಚಾರ.
ತಗ, ನೀನ್ ಸಾಮಾನು ತಗೊಂಡ್.
ಕರೆಂಟ್.
ಎಲ್ಲಿ ಹೋಗೋಣ?
ಸಾಮಾನ್ ಇದ್ವು ಅಂದ್ರ ಆಡ ಬಂದ ನಾನು ಕುಂಕುಮ ನೋಡಿ ಹೋದ ತಗೊಬರ್ಪ ಸಾಂಬಾರ್ ಸಾಮಾನು ಇದ್ದ ಕೊಟ್ಟಿ ನೋಡಿ ಬಂದು ಅವ್ರು ಕೊಡಂತಂದು ಏನಂಗೆ ನಗತ್ತಾರೆ.
ಏನ್ ಗುಂಡು ಹೊಡ್ಸಂಗ್ ಬೀಳ್ತೈತಿ ಒಟ್ಟು ಗೊಡ್ರ ಗೊಡ್ರ.
ಯಾರಿಗ?
ಆಕೆಂಗನ 2 ದಿನ
ಅಮ್ಮ ನಾನು.
ನಮ್ಮ ಮಾಡಗಲ್ಲ.
ಮಧು, ನಿನಗೊಂದು ಗಿಫ್ಟ್ ಇದೆ, ಎದ್ದೇಳು ಬೇಗ.
ಯಾತ್ಲು ಈ ತಡಕ ಅಯ್ಯೋ ಎದ್ದೇಳ್ತಾಳ, ನಾನು ಒಳ್ಳೆ ಮಕ್ಕತ್ತಾಳ ನೋಡಂದ್ರ.
ಮಾಡ್ಸಿ ಚಾನಿ ಮುಂದೆ ಹೋಗಿ ಮಾಡ್ಸ್ಕೊಂಬಂದ್ಬಿಡ್ತೀನಿ.
ಫೋನ್ ತಗೊಂಡಿದ್ವಿ, ಫೋನ್ ಅಲ್ಲೇ ಮುರೇ ಬಿಟ್ಟು ಮಾಡಿಟ್ಲು.
ಇವತ್ತು ಬಿಸಿಲೈತೆ, ಕುಂತೀನಿ.
ದಾರಾಟ ಐತೆ, ಫೋನ್ ಇಲ್ಲ.
ಚಾನಿ ಮುಂದೆ ಹೋಗಿ ಮಾಡ್ಸ್ಕೊಂಬ.
ಎದ್ಲಿ ಎದ್ಲಿ ತಡಕ ತೋರಿಸ್ಬಿಡ್ರಿ ತೋರಿಸ್ಬಿಡ್ರಿ ತೋರಿಸ್ಬಿಡ್ರಿ. ಮೊದಲು ಆಟ ಸಾಮಾನು ತಂದೀವಿ ನಾವು. ಆಟ ಸಾಮಾನು ಎಲ್ಲೈತೆ ಹೇಳು
ಎಲ್ಲೈತೆ ಅಂತ ಕೇಳ.
ಎಲ್ಲೈತೇಳು, ಎಲ್ಲೈತೇಳು?
ಹಾಂ, ಮಾಡ್ಸಿದ್ವಿ.
ತಡಿ, ನೀನು ನಿದ್ದೆ
ಹುಡುಗ.
ವಿಷಯ ಮಾಡ್ತಾ.
ಹ್ಞೂ.
ಹೆಂಗ್ ನೋಡ್ತಾಳ? ಅಯ್ಯೋ, ಹೆಂಗ್ ನೋಡ್ತಾಳ ಅವಳು? ಲುಕ್ ನೋಡು, ಲುಕ್.
ತೆಲ್ಮಟ್ಟ
ಆಪು ಆಪು ಇತ್ಲಾಗ್ತಿರಲ್ಲ.
ನೋಡಿ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಜ್ಯೋತಿ ಜ್ಯೋತಿ.
ತೆಲ್ಮಟ್ಟ ಅಂಚ.
ಅಪ್ಪು
ಪುರ್ಕಶಿ ಪುರ್ಕಶಿ ಹಾಕು ಅಂತ. ಪುರ್ಕಶಿ ಪುರ್ಕಶಿ ಕಿತ್ತಿಂದ ಕಿತ್ತಿಡ್ಬೇಡ. ಇಲ್ಲ, ಕಿತ್ತು ಕಿತ್ತು ಕಿತ್ತಿದನ.
ತೆಗಿಯೋದನ್ನ.
ಕೊಡ್ಲೆ, ನಾನು ಕೊಡ.
ಹೇಗ್ ಬರ್ತಾನೆ?
ಅದ್ರಾಗಿದ್ರ ಅಲ್ಲೇ ಇರ್ತಾ ಬಿಡಲೇ, ಇಲ್ಲಿ ಅಲ್ಲೊಂದು ಇಲ್ಲೊಂದು ಒಕ್ಕಟ್ಟು ಬಿಡ್ತದ. ತೆಗೆದು
ಹಾಯ್, ಆ ಕಡೆ.
ಕಡಿ ತೆಗೆದು ಬಿಡ, ತೆಗ್ದೆ ಅಲ್ಲೇ ತೆಗ್ದು.
ಹಾ.
ಹೊರಗೆ ಇರ್ಲಿ ಬಿಡು.
ಅಯ್ಯೋ ಮಧು.
ಏಯ್, ಬಕೆಟ್ ಇಲ್ಲ ನೋಡ, ಎಲ್ಲಾರು ತೋರಿಸ್ತಾಳ.
ಒಂದಲ್ಲ ತೆಗಿಯಮ್ಮ.
ಇದು ರಿಯಲ್ ರಿಯಲ್ ಸಾಮಾನು ಇವಾಗ ವಜ್ಜದ ಬೇಕು ನೋಡಿ.
ಈ ಕ್ವಾಲಿಟಿವು ಜಿಗ್ಗಿ ಕ್ವಾಲಿಟಿ ಇದಾವು ಇವು. ದೊಡ್ಡ ದೊಡ್ಡ ಸಾಮಾನು ಹೆಂಗ್ ಬರ್ತಾವ ನಮ್ಗೆ. ನಾವು ಈ ಸಣ್ಣರಿದ್ದಾಗ ಏನಿದ್ದಿಲ್ಲ ನಮ್ಗೆ. ಚಿಪ್ ತಗೊಂಡು ಆಟ ಸಾಮಾನು ಮಾಡಿ ಆಡ್ತಿದ್ವಿ.
ಇದು ರಿಯಲ್ ಆಡ್ತಾನೆ ಆಡ್ತಾನೆ ಆಡ್ತಾನೆ.
ವಾವ್. ಏನೇನ್ ಮಾಡ್ತಾಳ ನಡಿಗೆ ಮಧು?
ಇದೆಲ್ಲ ಇದು ನಿನಗೆ ಮಾಡಿಕೊಡ್ತಾ.
ಯವ್ವ. ಅಯ್ಯೋ.
ಇದೇನು ಇದೇನು ಇದೇನು?
ಇವು ತೂಕ ಮಾಡ ತಕ್ಕಡಿಯಾಗಿ ಇಡ್ತಾರಲ್ಲ ಅಂತ ಬಟ್ಲಿದ್ದಂಗೆ ಐತಿದೆ. ಓ ಓ ಅಂತ.
ಗ್ಲಾಸ್ ಇದು ಗ್ಲಾಸ್.
ಎಲ್ಲರಿಗೂ ಒಂದು ಕೊಟ್ಬಿಡು.
ಇದೇನು ಗೊತ್ತಾಗುತ್ತೆ? ಇದ್ರಾಗ ಏನು ಇಡ್ತಾರೆ, ಏನು ಇಡ್ತಾರೆ?
ಏನೋ ಒಟ್ಟ ಕೊಟ್ಟಿದ್ದಂಗೆ ಐತಿ. ವಾವ್, ಚೌಟು ಎಷ್ಟ್ ಚಂದ ಐತಿ ಮಧು ಹಿಂಗ್ ತಿರುಗಾಡಕ.
ಕ್ವಾಲಿಟಿ ಐತಿ ಇದನ್ನ.
ಅಡಮ್ಮ, ಅಡಮ್ರೆ, ಅನ್ನ ಸಾರು ಮಾಡಿ, ಅನ್ನ ಸಾರು ಮಾಡಿ ಅಡಮ್ಮ.
ಡಿಸೈನ್ ಐತೆ ನೋಡು.
ಮಸ್ತ್ ಐತಿ ಚೌಟ್ ನೋಡ್ರಿ, ದೊಡ್ಡದು.
ನಮ್ ಚೌ ಚುಚ್ಚಿ ಚುಚ್ಚಿ ಕಸ್ಕೊಳಕತ್ರ ಮೊದಲು ಸಾಮಾನ್ ಕಸ್ಕೊಳಕತ್ರಲ್ಲೇ.
ಇದೇನ್ ತಾಟ್ ನೋಡು, ತಾಟ್ ಕರೆಕ್ಟ್ ಉಣಕ್ಕಾಗತ್ತೆ ಈಕಿಗೆ, ಈಟ ಉಣದಿಕ್ಕಿ.
ನೋಡು, ಹೌದು, ಅರ್ಥೈತೆ ನೋಡು.
ರಿಯಲ್ ಎಲ್ಲ, ರಿಯಲ್ ಸಾಮಾನು ಇವೆಲ್ಲ.
ಚಿತ್ಕ ರಿಯಲ್, ಚಿತ್ಕ ರಿಯಲ್ ಇದು.
ಚಾ ಕುಡಿದು.
ಚಾಕು ಚಾಕು ಚಿತ್ಕ.
ಗ್ಲಾಸ್ ಚಾಕಡೆ ಗ್ಲಾಸ್.
ಸರಿ, ಚೌಟ್ ಮಧು ನನಗೆ ಇರ್ಬಿಡುತ್ತೆ.
ಇವು ಯಾ ಒಂಟ್ಲ ಈಗ ಒಂಟ್ಲ ತಯಾರಾಗಿ ಎಲ್ಲಿ ಒಂಟ್ಲ, ಎಲ್ಲಿ ಒಂಟ್ಲ?
ಹೊಂಟ್ಲು ಪಲ್ಯ ಮಾಡಕ. ಎಲ್ಲಾರು ಇಲ್ಲಿ ಇಟ್ಟು ಬಿಡ್ತೀವಿ.
ಆಪೆ ಆಪೆ.
ಇದು ಕ್ವಾಲಿಟಿ, ಇದು ಕ್ವಾಲಿಟಿ ಐತಿ, ಇದು ಕ್ವಾಲಿಟಿ. ಒಂದು ಕೊಬ್ಬರಿ ತಂಬಲಿ ನೋಡೋಣ, ಹೆಂಗೆ ಬರ್ತದೆ ಅದು ನೋಡು, ಅದು ನೋಡು.
ಮಧು. ಲೈ
ಅಡಿಗೆ ಮಾಡಮ್ರಿ ಏನ್ ಇದ್ರಾಗ?
ಹ್ಞೂ ಹ್ಞೂ
ಲೇ
ಅಲ್ಲಿ
ತಂಬ ತಂಬ ಬಾಕ್ಸಿ.
ಮಧು
ಗ್ಯಾಸ್ ಹಚ್ಚಲ, ಗ್ಯಾಸ್. ಈ ಗ್ಯಾಸ್ ಮುರಿಯ ಬಟ್ಟಿ ಮಾಡಿಟ್ಲಲ್ಲ ಈ
ಅದೇ ನೋಡಲ್ಲ, ಎಷ್ಟು ಕೊಬ್ಬರಿ ಇದಾವಲ್ಲ
ಏ ಮ್ಯಾಗ ಇಡದ ಅದ ಗ್ಯಾಸ್ ಒಂದಲ್ಲಿ ಇದು.
ಗ್ಯಾಸ್ ಗ್ಯಾಸ್ ಇದಿಲ್ಲಲ್ಲ.
ನೋಡಮ್ಮ ಅಲ್ಲಿ.
ಅಲ್ಲಿ ಮ್ಯಾಲೆ ಐತಲ್ಲ ತಳ, ಇಲ್ಲಿ ಕಡಾಯಿ ಬಿದ್ದಿಲ್ಲ ಕಡಾಯಿ, ಅದು ಬಕ್ ಬರ್ಲಿಡು ಅಲ್ಲಿ ಮ್ಯಾಗ ಇಡು ಈಗ ಹಂಗದು.
ಓ,
ಅಲ್ಲೇ ಸ್ವಲ್ಪ.
ಅಡಿಗೆ ಮಾಡಮ್ರಿ. ಹಾ, ಇಟ್ಟಿನಿ ಇಟ್ಟಿನಿ ಇಟ್ಟಿನಿ, ಸುಡ್ತೈತಿ ಸುಡ್ತೈತಿ ಸುಡ್ತೈತಿ. ತಾಟ್ ತಾಟ್ ತಂಬ್ರಿ, ತಾಟ್ನಾಗ ಹಾಕಂಬ್ರಿ, ತಾಟ್ನಾಗ ಹಾಕಂಬ್ರಿ. ಹಾಕ್ರಿ ಹಾಕ್ರಿ ಹಾಕ್ರಿ.
ಏನಾರ ಬರೀ ಸಂಡಿ ಬರಕತ್ತಿ, ಸಂಡಿ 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 ಸಂಡಿ.
ತಿನ್ನು ತಿನ್ನು. ತಿನ್ನು ತಿನ್ನು ತಿನ್ನು.
ತಿನ್ನು ತಿನ್ನು ಸ್ಪೂನ್.
ಮಂಡಳ ತರ್ಬೇಕು, ಮಂಡಳದಾಗ ಅದಾವ, ಸೊಂಡಿಗೆ ಹಾಕ್ಯಂಬರ್ಬೇಕು, ಇದ್ರಾಗ ಇಡ್ಬೇಕು, ಕೊಟ್ಟು ಬಿಡ್ಬೇಕು, ತಿಂತಾಳ.
ತಿನ್ನು ತಿನ್ನು ತಿನ್ನು, ಸ್ಪೂನ್ಲೆ ತಿನ್ನು, ಸ್ಪೂನ್ಲೆ ತಿನ್ನು.
ಉಮ್ಮಣು ಉಮ್ಮಣ್ಬೇಕು, ಹಂಗ ಉಂಡಂಗ್ ಮಾಡ್ಬೇಕು ಮಾಡ್ಬೇಕು, ಉಂಡಂಗ್ ಮಾಡ್ಬೇಕು. ಆಮದ
ಚಮಚ ತಗೊಂಡ್.
ಅಯ್ಯೋ, ಕರೆ ಅಂದ್ರೆ ತುರಿಯಾಕತೈತಿ ನೋಡಿ ಇಲ್ಲಿ, ಕೊಬ್ಬರಿ ತುರಿಯಾದ.
ಮತ್ತೆ ಕರೆಂಟ್.
ಎಡಿಗೆ ಜೋರ್ ಐತಿ.
ಈಗ ಜೊತೆ.
ಇವು ಬಿತ್ತಗ ತಿನ್ರಿ, ತಿನ್ಲೇ ಕೊಬ್ಬರಿ ತಿನ್ಬೇಕು.
ಅದೇ
ಯಾವ ಕೊಬ್ಬರಿ ತುರಿಯಾಕತ್ತಾಳ ನೋಡಿ ನಿನ್ಸಲೆ.
ಇದ್ರಾಗ ಇಡು, ಅದು ಇದ್ರಾಗ.
ಬಟ್ಲಾಗ ಹಾಕ್ಲೆ.
ಅದಕ್ಕೇನು ತಿಳಿಯಲ್ಲ.
ಅಷ್ಟು ಸಾಮಾನು ತೆಗೆದು ಪುಟ್ಟಿಯಾಗ ಹಾಕ್ಯಂತ ತೊಳ್ಕೊಂಬರ್ಬೇಕು ನೋಡಿ ನೀನು ಹೊಲ್ಸಾದ ಅಂದ್ರ.
ನೀನು ಮುಚ್ಚಬೇಕಂದ್ರೆ ಮುಚ್ಚಬೇಕು ಬಂದ್ರೆ ಹಿಂಗೆ ಕೊಟ್ಟು ಬಿಡ್ತಾರ, ತೊಗೊಂಡ್ ಹಾಕ್ಬಿಡ್ತಾರ.
ಇವನ್ನ ತಕೊಂತ ಕುತ್ಕೋಬೇಕು ನೋಡು ಸಬ್ಬಚ್ಚಿ.
ಆಟ ಸಾಮಾನು, ಆಟ ಸಾಮಾನು, ಆಟ ಸಾಮಾನು.
ತನ್ನ ತುರಿದಕ್ಕೆ ತನ್ನ ಹೊಡೆದು ಬರ್ತದೆ. ಚಲೋ ಐತಿ ನೋಡು, ಸಣ್ಣ ಜಲ್ದಿ ತುರಿತೈತಲ್ಲ.
ಹ್ಮ್.
ಹೌದು, ಥೂ ಜಿಗ್ಗಿ ಸಾ ಚೂಪದ ಅಲ್ಲ. Happy birthday to you.
happy ಸಾಕು. ಅದು ಕರಿ ಹಿಂಗ.
ಖುಷಿ ಆಗ್ಬಿಡ್ತ ಅರ್ಥ ಅದ ಅವನು.
ಆಕಿಗೆ ಬರೀ ಹ್ಯಾಪಿ ಅದ, ಅದನ್ನ ಕಲ್ತು ಬಿಟ್ಳೆ. ಹ್ಯಾಪಿ ಬರ್ಡೇ ಹ್ಯಾಪಿ ಹ್ಯಾಪಿ ತುರಿ. ಹ್ಞೂ ಹ್ಞೂ ಯವ್ವೋ, ದಗದ ಮಾಡ್ತೈತೋ ಗುಂಡಚ್ಚಿ. ಹ್ಞೂ, ತುರಿದೇನು? ಹ್ಞೂ ಹ್ಞೂ ನಾ ತುರಿಲೇನು? ಇವ್ರು ನಂಗೆ ತುರಿಯಕ್ಕೆ ಬರಲ್ಲ. ನಿನ್ನ ಅಡುಗೆ ನೀ ಮಾಡ್ಕೋಬೇಕು. ನೀನು ಸಾಮಾನು ತಂದು ಕೊಟ್ಟಿವಿಲ್ಲ. ಹ್ಞೂ, ಒಳ್ಳೆ ಆಡಿ ಸಾಕತ್ತಂದ್ರೆ ಈ ಚೀಲದಾಗ ತುಂಬಿಟ್ಟು ಬಿಡಕ್ ನೀನು.
ಹ್ಮ್.
ಹ್ಞೂ.
ಅಷ್ಟ ಅಷ್ಟ ಅಷ್ಟ.
ತುಂಬಿಲ್ಲ ಅಂತ, ತುಂಬಲ್ಲ ಅಂತ.
ತುಂಬ್ಲಿಕ್ಕಂದ್ರೆ ಕಳ್ಳರು ಬಂದು ಒಯ್ದು ಬಿಡ್ತಾರೆ ಮಧು.
ತಗೊಂಡಿದ್ದೆ ಬಂದು ಮತ್ತೆ.
ಕಳ್ಳರು ಕಳ್ಳರು ಒಯ್ತಾರ ಕಳ್ಳರು.
ಸಿಕ್ಕರಂತ.
ಯಾರು? ಹ್ಮ್.
ಯಾರು ತಗೊಂಡಿಲ್ಲ?
ಹ್ಮ್, ಸಾಕು, ಇಟ್ಟು ಬಿಡು.
ತುಂಬಿಟ್ಟು ಬಿಡ, ಮತ್ತೆ ಒಳ್ಳೆ ಬೇಕಾದಾಗ ಆಡಂತಿ. ಹ್ಞೂ, ತುಂಬಿಟ್ಟು ಓಸ್ ತುಂಬಿಟ್ಟು.
ಬಲ್ಲಿ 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 ಬಲ್ಲಿ.
ಹ್ಞೂ, ಇದು ಹೊಲಸತ್ತೈತಂತ ಒಳ್ಳಿಟ್ಲು.
ಹ್ಮ್.
ಹ್ಞೂ,
ತಿಕ್ಕೊಂಬರಕವನ ಹೋಗಿ. ನೀನ್ ಸಾಮಾನು ಏನು ತಿಕ್ಬೇಕ? ನಾ ತಿಕ್ಕಂತಿಲ್ಲ. ಏನ?
ನೀ ಶಾಕ್ ಆಗ್ಯಾವ, ಶಾಕ್. ಎಲ್ಲಾರು ತೋರ್ಸ, ಎಲ್ಲಾರು ಬಂದಿನ ತೋರ್ಸ.
ಭಾರಿ ಮಸ್ತ್ ಅದ. ಹ್ಞೂ, ಏನು ಹಂಗಂದ್ರ?
ಹಾ.
ಅರ್ಥ ಆಗಲ್ತು.
ಆತು ಸಾಮಾನು ನೀನು ಅಲ್ ಮಧು, ಏನು ಹೇಳು? ಹ್ಞೂ ತಾ ನೋಡಿ ಹೆಂಗೆ ಎಲ್ಲ. ಈಗ ನೀವು ಮನೆ ಸಾಮಾನು ಎಷ್ಟು ಜೋಪಾನ ಮಾಡ್ತೀರಲ್ಲ, ಈಗ ಆಕಿನ ಸಾಮಾನು ಜಿಗ್ಗಿ ಜೋಪಾನ ಮಾಡ್ತಾಳೆ ಆಕಿ.
ಏನಮ್ಮ ನಂದದ?
ನೋಡು, ಅಯ್ಯವ್ವ, ನಿಂದನ ಅದು ಕೊಡ್ಸಿರಲ್ಲ ಅವ್ರು. ಇಲ್ಲಿ
ಇಲ್ಲ ಲಕ್ಷ್ಮೀ ಉಲ್ಟಾವ.
ತೆಗೆದಿಡೋದು ಒಳ್ಳೆ ಮಳ್ಳೆ. ಹ್ಞೂ, ನೋಡಿ ಚೌಕ್ ಕೊಸ್ಕೊಳದು.
ನೋಡು ನೋಡು.
ಹ್ಞೂ, ಹೆಂಗೆ ಬಿಡ್ತಾವ ಚೀಲದಾಗ ತೆಗೆದು. ಹ್ಞೂ ಹ್ಞೂ ಚೀಲದಾಗ ತೆಗೆದು ಹೋಗಿಡ್ತ ಅವನು ತಗೊಳಕತ್ಬಿಟ್ಲು.
ಇವಲ್ಲ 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 ಇವಲ್ಲ.
ಆತ. ಹ್ಞೂ, ಶಾಣಕ್ಯವ ಶಾಣಕ್ಯವ. ಹ್ಞೂ,
ಮನೆ ಇಟ್ಕೊ, ಮನೆ ಕುಡು ಕುಡು, ಮನೆ ಇಡ್ಕೊ. ಇದೊಂದು ಹಿಂಗೆ ಅಂತ ಬಿಟ್ಟಿ ಅದು.
ಇಟ್ಟು ಬಂದ್ಬಿಡ ಇವ ಮನ್ಯಾಗ.
ಹಾಕರ್ಗ ಈಗ ಹಾಕು.
ಶಾಣೆ ಶಾಣೆದ ಗುಂಡು ನೆಳ ಬಂತವ ಈಗ ಬಿಸಿಲು. ಇಟ್ಟು ಬಾ ಮನ್ಯಾಗ. ಹ್ಞೂ, ಮನ್ಯಾಗ ಇಟ್ಟು ಬಾ.
ಮನೆ ಇಟ್ಕೊ, ಮನ್ಯಾಗ. ಮನ್ಯಾಕ.
ಇಡುವಾಗ ಬಾ ಮನ್ಯಾಕ.